Bellary jeans ಘಟಕಗಳಿಗೆ ಮತ್ತೆ ಶುರುವಾಯಿತು ಕಂಟಕ. ಹಲವು ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿರುವಂತಹ ಬಳ್ಳಾರಿಯ ಜೀನ್ಸ್ ಡೈಯಿಂಗ್ ಉದ್ದಿಮೆಗೆ ಬಡಿದೆ ಮತ್ತೊಂದು ದೊಡ್ಡ ಬರ ಸಿಡಿಲು ಈಗ ಅಪ್ಪಳಿಸಿದೆ. ಕಾರ್ಖಾನೆಗಳ ಕಲುಷಿತ ನೀರನ್ನ ಜಲಮೂಲಗಳಿಗೆ ಬಿಟ್ಟಿರುವಂತಹ ಆರೋಪ ಕೇಳಿ ಬರ್ತಿದೆ. ಕಲುಷಿತ ನೀರನ್ನ ಸಂಸ್ಕರಿಸದೆ ನೇರವಾಗಿ ಬಿಟ್ಟಿರುವ ಆರೋಪ. ಕೆಎಸ್ಪಿಸಿಬಿಗೆ ನೀಡಿರುವಂತಹ ವರದಿಯಲ್ಲಿ ಆತಂಕಕಾರಿ ವಿಚಾರ ಈಗ ಬಯಲಾಗಿದೆ. ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಕೇಂದ್ರ ಕಚೇರಿ ಸದ್ಯ ಈಗ ವರದಿ ಬಂದಿದೆ. ಜೀನ್ಸ್ ಘಟಕಗಳಿಗೆ ಬಂದಾಗುವಂತ ಭೀತಿ ಶುರುವಾಗಿದೆ. ಸದ್ಯ ಈಗ ಜೀನ್ಸ್ ಘಟಕಗಳಿಗೆ ಬಂದಾಗುವಂತ ಭೀತಿ ಶುರುವಾಗಿದೆ. ಪರಿಸರ ಹಾಗೂ ಜಲ ಮಾಲಿನ್ಯ ಕಾರಣಕ್ಕೆ ಘಟಕಗಳನ್ನ ಮುಚ್ಚಿಸೋದಕ್ಕೆ ಒತ್ತಾಯ ಕೇಳಿ ಬರ್ತಿದೆ. ನೀರನ್ನ ಸಂಸ್ಕರಣೆ ಘಟಕಗಳನ್ನ ಯಾವುದೇ ರೀತಿಯಾಗಿ ಸ್ಥಾಪನೆ ಮಾಡದೇ ಇರೋದೇ ಮೂಲ ಕಾರಣ ಆಗಿದೆ. ಪರಿಸರ ಮಾಲಿನ್ಯವನ್ನ ಮಾಡದಂತೆ ಜೀನ್ಸ್ ಡೈಯಿಂಗ್ ಘಟನ ಘಟಕಗಳಿಗೆ ಸೂಚನೆಯನ್ನ ಕೊಡಲಾಗಿದೆ, ನೋಟಿಸ್ ನೀಡಿದ್ದಾರೆ. ಅಪರೆಲ್ ಪಾರ್ಕ್ಗೆ ಭೇಟಿ ನೀಡಿದ್ದ ಉಪ ಲೋಕಾಯುಕ್ತ ಬಿ ವೀರಪ್ಪ ಡೈಯಿಂಗ್ ಘಟಕಗಳಿಂದ ಬರ್ತಿದ್ದಂತ ಕಲುಷಿತ ನೀರನ್ನ ಕಂಡು ಗರಂ ಆಗಿದ್ದಾರೆ. ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಗಾಕಿದ್ದಾರೆ. ಸದ್ಯ ಈಗ ಜೀನ್ಸ್ ಘಟಕ ಬಂದಾಗುವಂತ ಭಯ ಶುರುವಾಗಿದೆ. ಒಂದಾದ್ಮೇಲೊಂದು ಬರ ಸಿಡಿಲು ಅಪ್ಪಳಿಸ್ತಾನೆ ಇದೆ. ಅಂದ್ರೆ ಕಲುಷಿತ ನೀರನ್ನ ಯಾವುದೇ ರೀತಿಯಾಗಿ ಅದನ್ನ ಫಿಲ್ಟರ್ ಮಾಡದೆ, ಸಂಸ್ಕರಣೆ ಮಾಡದೆ ನೇರವಾಗಿನೇ ಜಲಮೂಲಗಳಿಗೆ ಹರಿಸ್ತಿದ್ದಾರೆ ಅನ್ನೋದಾಗಿ ಆರೋಪವನ್ನ ಮಾಡಲಾಗ್ತಿದೆ. ಆ ಸಂಬಂಧ ಈಗ ಡೈಯಿಂಗ್ ಘಟಕಗಳೇನಿದೆಯಲ್ಲ ಇದ್ರ ಮೇಲೆ ಈಗ ಗರಂ ಆಗಿದ್ದಾರೆ. ಆ ಸಂಬಂಧ ಈಗ ನೋಟಿಸ್ ಕೂಡ ಜಾರಿ ಆಗಿರೋದು. ಈ ಮೂಲಕವಾಗಿ ಈಗ ಬಂದ್ ಆಗುವಂತ ಭೀತಿ ಎದುರಾಗಿದೆ. ಇದರಿಂದ ಪರಿಸರ ಹಾಗೂ ಜಲಮಾಲಿನ್ಯಕ್ಕೆ ದೊಡ್ಡ ಮಟ್ಟದ ಸಮಸ್ಯೆ ಆಗ್ತಿದೆ. ಈ ರೀತಿಯಾದಂತಹ ಘಟಕಗಳಲ್ಲಿ ಪ್ರಮುಖವಾಗಿ ಅಲ್ಲಿ ಮುಂಜಾಗ್ರತೆಯನ್ನ ತೆಗೆದುಕೊಳ್ಬೇಕಾಗತ್ತೆ. ನೇರವಾಗಿ ನೀರನ್ನ ಬಿಡಂಗಿಲ್ಲ, ಕಲುಷಿತವಾದಂತ ನೀರುಗಳಿರುತ್ತೆ. ಬಿಡೋದಕ್ಕೂ ಮೂಲ ಮೂಲ ಅದನ್ನ ಏನೇನಿದೆ ಸಂಸ್ಕರಣೆ ಮಾಡಬೇಕಾಗತ್ತೆ, ಅದಾದ್ಮೇಲೆ ಬಿಡಬೇಕು. ಬಟ್ ಇಲ್ಲಿ ನೇರವಾಗಿ ಬಿಡ್ತಿದ್ದಾರೆ ಎನ್ನುವಂತ ಆರೋಪ ಬಂದಿದೆ. ಜೊತೆಯಲ್ಲಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನಿಂದ ಆತಂಕಕಾರಿ ವರದಿ ಕೂಡ ಇಲ್ಲಿ ಪ್ರಸ್ತಾಪ ಆಗಿದೆ. ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಕೇಂದ್ರ ಕಚೇರಿಗೆ ಸದ್ಯ ವರದಿ ಕೂಡ ಹೋಗಿದೆ. ಹೀಗಾಗಿನೇ ಜೀನ್ಸ್ ಘಟಕಗಳು ಏನೇನಿದೆಯಲ್ಲ ಬಳ್ಳಾರಿಯಲ್ಲಿ ಡೈಯಿಂಗು ಇವೆಲ್ಲದಕ್ಕೂ ಕೂಡ ಬಂದಾಗುವಂತ ಭೀತಿ ಶುರುವಾಗಿದೆ. ಯಾಕಂದ್ರೆ ಪರಿಸರದ ಮೇಲೆ ದೊಡ್ಡ ಮಟ್ಟದ ಪರಿಣಾಮ ಬೀರುತ್ತೆ. ಅದನ್ನ ಸಂಸ್ಕರಣೆ ಮಾಡಿ ಫಿಲ್ಟರ್ ಮಾಡಿ ಪ್ರೊಸೆಸಿಂಗ್ಗಳಿರುತ್ತೆ, ನೇರವಾಗಿ ಬಿಡಂಗಿಲ್ಲ. ಒಂದು ಕಡೆಯಲ್ಲಿ ಅದನ್ನ ನೀರು ಸೇವನೆ ಮಾಡೋದ್ರಿಂದ ಪ್ರಾಣಿ ಆಗಿರ್ಲಿ, ಪಕ್ಷಿಗಳಾಗಿರ್ಲಿ, ಮನುಷ್ಯರಿಗೂ ಕೂಡ ಸಮಸ್ಯೆಗಳು ಬರುತ್ತೆ. ಯಾಕಂದ್ರೆ ಕೆಮಿಕಲ್ ಬೇಸ್ಡ್ ಆಗಿರುತ್ತೆ. ಈ ನಿಟ್ಟಿನಲ್ಲಿ ಸದ್ಯ ಅದನ್ನ ಸಂಸ್ಕರಣೆ ಮಾಡದೆ ನೇರವಾಗಿ ಬಿಡ್ತಿದ್ದಾರೆ ಅನ್ನುವಂಥ ಆರೋಪದ ಮೇಲೆ ಈಗ ನೋಟಿಸ್ ಹೋಗಿದೆ. ಆತಂಕಕಾರಿ ವರದಿಗಳು ಕೂಡ ಈಗ ಗೊತ್ತಾಗಿರೋದು. ಈ ನಿಟ್ಟಿನಲ್ಲಿ ಬರ ಸಿಡಿಲೆ ಈಗ ಅಪ್ಪಳಿಸಿದೆ.
ಪರಿಸರ ಮತ್ತು ಜಲಮಾಲಿನ್ಯ ಕಾರಣಕ್ಕೆ ಈಗ ಈ ಘಟಕವನ್ನ ಮುಚ್ಚಿಸಬೇಕನ್ನೋದಾಗಿ ಒತ್ತಾಯ ಕೂಡ ಕೇಳಿ ಬರ್ತಿದೆ. ನೀರನ್ನ ಸಂಸ್ಕರಣಾ ಘಟಕಗಳ ಸ್ಥಾಪಿಸುವುದೇ ಇರೋದೇ ಈಗ ಮೂಲ ಕಾರಣ ಆಗಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ರಿಪೋರ್ಟರ್ ವೆಂಕಟೇಶ್ ಕುಲಕರ್ಣಿ. ವೆಂಕಟೇಶ್ ಕುಲಕರ್ಣಿ, ಯಾವಾಗಿಂದ ಇದೇ ರೀತಿಯಾದಂತ ಒಂದು ಕೆಲಸ ಆಗ್ತಿದೆ? ಜೊತೆಲಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ವರದಿಯಲ್ಲಿ ಏನಿದೆ, ಸದ್ಯ ಏನು ಕ್ರಮ ತೆಗೆದುಕೊಂಡಿದ್ದಾರೆ, ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ.
ಹಾ ಹೌದು ಅಖಿಲೇಶ್, ಏನು Bellary ಜೀನ್ಸ್ಗೆ ಆ, ತನ್ನದೇ ಆದ ಹೆಸರು ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಈ ಹಿಂದೆ ಪಾದಯಾತ್ರೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಒಂದು ಘೋಷಣೆಯನ್ನ ಮಾಡ್ತಾರೆ, ರಾಷ್ಟ್ರೀಯ ಜೀನ್ಸ್ ಅಪೆರಲ್ ಪಾರ್ಕ್ ಅನ್ನ ಬಳ್ಳಾರಿಯಲ್ಲಿ ಸ್ಥಾಪನೆ ಮಾಡ್ತೀನಿ, ಜೀನ್ಸ್ ಉದ್ಯಮಕ್ಕೆ ಉತ್ತೇಜನ ಕೊಡ್ತಕ್ಕಂತ ಒಂದು ಕೆಲಸ ಮಾಡ್ತೀನಿ ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಘೋಷಣೆಯನ್ನ ಮಾಡ್ತಾರೆ. ಅದಾದ ಬಳಿಕ ಇವತ್ತಿನವರೆಗೂ ಅಪೆರಲ್ ಪಾರ್ಕ್ ನ ಯಾವ ಆಗುವಂತ ಯಾವ ಲಕ್ಷಣಗಳು ಆಗ್ತಾ ಇಲ್ಲ. ಅದ್ರ ಜೊತೆಗೆ ಇನ್ನು ಜೀನ್ಸ್ ಬಂದಾಗುವಂತಹ ಒಂದು ಪರಿಸ್ಥಿತಿಗೆ ಇದೀಗ ಬಂದಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಆ ಜೀನ್ಸ್ ಏನು ಘಟಕಗಳಿದೆ, ಕಲುಷಿತ ನೀರು, ಆ ಜೀನ್ಸ್ ಘಟಕಗಳಿಂದ ಬರ್ತಕ್ಕಂಥ ಕಲುಷಿತ ನೀರು ಸಂಸ್ಕರಣ ಮಾಡ್ತಕ್ಕಂಥ ಒಂದು ಘಟಕವನ್ನ ಸ್ಥಾಪನೆ ಮಾಡ್ಬೇಕಾಗಿತ್ತು. ಆದ್ರೆ ಇಲ್ಲಿವರೆಗೂ ಯಾವುದೇ ರೀತಿಯ ಘಟಕಗಳ ಸ್ಥಾಪನೆ ಆಗಿಲ್ಲ. ಹೀಗಾಗಿ ಆ ಜೀನ್ಸ್ಗಳು ಬಂದಾಗಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಏನು ಕಲುಷಿತ ನೀರೇನ್ ಬರುತ್ತೆ ಜೀನ್ಸ್ಗಳ ಘಟಕಗಳಿಂದ ಬರ್ತಕ್ಕಂಥ ಕಲುಷಿತ ನೀರು, ಆ, ನೀರಿನ ವಿಚಾರದಲ್ಲಿ ಈ ಹಿಂದೆ ಬಳ್ಳಾರಿಗೆ ಆಗಮಿಸಿದ್ದಂತ ಆ, ಉಪಲೋಕಾಯುಕ್ತರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಹೀಗಾಗಿ ಆ ಪರಿಸರ ಮಾಲಿನ್ಯ ಪರಿಸರ ಪರಿಸರ ಮಾಲಿನ್ಯ ಅಧಿಕಾರಿಗಳು ಕೂಡ ಇದೀಗ ಬಳ್ಳಾರಿಯಲ್ಲಿರ್ತಕ್ಕಂಥ ಎಪ್ಪತ್ತಕ್ಕೂ ಹೆಚ್ಚು ಜೀನ್ಸ್ ಕಂಪನಿಗಳಿಗೆ ನೋಟಿಸ್ ಅನ್ನ ಜಾರಿ ಮಾಡಿದೆ. ಕಲುಷಿತ ನೀರನ್ನ ಆ, ಸಂಸ್ಕರಣೆ ಮಾಡ್ತಕ್ಕಂಥ ಘಟಕಗಳು ಇಲ್ಲದೆ ಇರೋದ್ರಿಂದ ಅದಕ್ಕೆ ನೀವು ಬೇರೆ ಏನಾದ್ರೂ ವ್ಯವಸ್ಥೆ ಮಾಡಿಕೊಳ್ಳಿ, ಇಲ್ಲದೆ ಹೋದ್ರೆ ನಿಮ್ಮ ಘಟಕಗಳನ್ನ ಬಂದ್ ಮಾಡಿ ಅಂತಕ್ಕಂಥ ನೋಟಿಸ್ ಅನ್ನ ಕೂಡ ಇದೀಗ ಜಾರಿ ಮಾಡಿರ್ತಕ್ಕಂಥದ್ದು. ಸೊ ಈ ಹಿನ್ನೆಲೆಯಲ್ಲಿ ಮತ್ತೆ Bellary ಜೀನ್ಸ್ ಬಂದ್ ಆಗುತ್ತಾ, ಜೀನ್ಸ್ ಕಾರ್ಮಿಕರು ಬೀದಿ ಪಾಲಾಗ್ತಾರ ಅಂತಕ್ಕಂಥ ಯಕ್ಷ ಪ್ರಶ್ನೆಗಳು ಇದೀಗ ಎದ್ದಿರ್ತಕ್ಕಂಥದ್ದು. ಏನು ಆ ರಾಹುಲ್ ಗಾಂಧಿ ಅವರು ಜೀನ್ಸ್ ಅಪೆರಲ್ ಪಾರ್ಕ್ ಮಾಡ್ತೀನಿ ಅನ್ನುವಂತ ಮಾಹಿತಿಯನ್ನ ಕೊಟ್ಟಿದ್ರು, ಅದ್ ಘೋಷಣೆಯನ್ನ ಮಾಡಿದ್ರು. ಅದಾದ ಬಳಿಕ ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಸೊ ಈ ಇಲ್ಲಿರ್ತಕ್ಕಂಥ ಜೀನ್ಸ್ ಉದ್ಯಮಿಗಳ ಒಂದು ಒತ್ತಾಯ ಏನು ಅಂತ ಹೇಳಿದ್ರೆ, ಆ ಕಲುಷಿತ ನೀರನ್ನ ಶುದ್ಧಗೊಳಿಸುವ ಒಂದು ಸಂಸ್ಕರಣಾ ಘಟಕವನ್ನ ನಮಗ್ ಮಾಡಿಕೊಡಿ ಅಂತಕ್ಕಂಥ ಒತ್ತಾಯವನ್ನ ಸರ್ಕಾರಕ್ಕೆ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿವರೆಗೂ ಸರ್ಕಾರ ಜೀನ್ಸ್ ಉದ್ಯಮಿಗಳ ಕೂಗನ್ನ ಕೇಳ್ತಾ ಇಲ್ಲ ಅನ್ನುವಂತಹ ಅಳಲನ್ನ ಇದೀಗ ಜೀನ್ಸ್ ಉದ್ಯಮಿಗಳು ತೋಡ್ಕೊಂಡಿರ್ತಕ್ಕಂಥದ್ದು ಅಖಿಲೇಶ್. ಒಟ್ಟಾರೆಯಾಗಿ ರಾಹುಲ್ ಗಾಂಧಿ ಅವರು ಏನು ಘೋಷಣೆ ಮಾಡಿದ್ದಾರೆ, ಘೋಷಣೆ.